ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮಾರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರಮಾಸ, ಕೃಷ್ಣ ಪಕ್ಷ, ಷಷ್ಠಿ, ಪೂರ್ವಾಷಾಢ ನಕ್ಷತ್ರ, 29/4/2024ನೇ ಸೋಮವಾರ. ಮುಖ್ಯಾಂಶಗಳು. ಸಾಮೂಹಿಕ ಧರ್ಮೋಪನಯನ, ಮಲ್ನಾಡ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಪುನರ್ ಪ್ರತಿಷ್ಠೆ. ಸುದ್ದಿಯ ವಿವರ. ಯುವ ವಿಪ್ರ ವೇದಿಕೆ ಮತ್ತು ತಾಲೂಕು ಬ್ರಾಹ್ಮಣ ಮಹಾಸಭಾ ಜಂಟಿ ಆಶ್ರಯದಲ್ಲಿ ರಾಜಾನಗರದಲ್ಲಿರುವ ಶ್ರೀ ವಿದ್ಯಾಭಾರತಿ ಭವನದಲ್ಲಿ 2 ದಿನದ ಸಾಮೂಹಿಕ ಧರ್ಮೋಪನಯನ ಆಯೋಜಿಸಲಾಗಿದೆ ಎಂದು ಯುವ ವಿಪ್ರ ವೇದಿಕೆ ಅಧ್ಯಕ್ಷ ಹೆಬ್ಬಿಗೆ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ಮೇ 2 ಮತ್ತು 3ರಂದು ಸಾಮೂಹಿಕ ಧರ್ಮೋಪನಯನ ಆಯೋಜಿಸಲಾಗಿದೆ. ಮೇ 6ರಿಂದ ಮೇ 12ರವರೆಗೆ ಬ್ರಹ್ಮೋಪದೇಶ ಪಡೆದ ವಟುಗಳಿಗಾಗಿ ಸಂಸ್ಕಾರ ಶಿಬಿರವನ್ನು ಉಳುವೆಯ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಏರ್ಪಡಿಸಲಾಗಿದೆ. ಸಂಸ್ಕಾರ ಶಿಬಿರದಲ್ಲಿ ಸಂಧ್ಯಾವಂದನೆ ಕಲಿಕೆ, ಬೌದ್ಧಿಕ ವಿಕಾಸಕ್ಕಾಗಿ ಧ್ಯಾನ, ಪ್ರಾಣಾಯಾಮ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಭಜನೆ, ಮಹಾಪುರುಷರ ಕಥೆ ಸಂಪನ್ಮೂಲ ವ್ಯಕ್ತಿಗಳಿಂದ ಆಯೋಜಿಸಲಾಗುತ್ತದೆ. ಶಾರೀರಿಕ ವಿಕಸನಕ್ಕಾಗಿ ಯೋಗ, ವ್ಯಾಯಾಮ, ಕ್ರೀಡೆ ಇನ್ನಿತರ ಕಲಿಕಾ ಅಂಶವನ್ನು ಒಳಗೊಂಡ ಶಿಬಿರವಾಗಿರುತ್ತದೆ. ಆಸಕ್ತರು ಹೆಚ್ಚಿನ ಮಾಹಿತಿಯನ್ನು ಗುರುಮೂರ್ತಿ ಸಂಪಗೋಡು 9449163744 ಇವರನ್ನು ಸಂಪರ್ಕಿಸಬಹುದಾಗಿದೆ. ತಾಲೂಕಿನ ನೆಮ್ಮಾರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಲ್ನಾಡ್ ಗ್ರಾಮದ ಹರೂರು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪುನರ್ ಪ್ರತಿಷ್ಠೆ ಮತ್ತು ಕುಂಭಾಭಿಷೇಕ ಕಾರ್ಯಕ್ರಮ ಮೇ 3ರಂದು ನಡೆಯಲಿದೆ. ಶ್ರೀ ಶಾರದಾ ಪೀಠದ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಚೈತ್ರ ದಶಮಿಯಂದು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಮತ್ತು ಪರಿವಾರ ದೇವರ ಪುನರ್ ಪ್ರತಿಷ್ಠೆ ಮತ್ತು ಕುಂಭಾಭಿಷೇಕ ನೆರವೇರಿಸಲಿದ್ದಾರೆ. ಮಲ್ನಾಡ್ ಗ್ರಾಮದ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರ ಪ್ರಕ್ರಿಯೆ ಕಳೆದ 2 ವರ್ಷದಿಂದ ಪ್ರಾರಂಭಗೊಂಡಿದ್ದು, 45 ಲಕ್ಷ ರು ವೆಚ್ಚದಲ್ಲಿ ಶಿಲಾಮಯ ದೇವಸ್ಥಾನ ನಿರ್ಮಾಣವಾಗಿದೆ. ಕುಂಭಾಭಿಷೇಕದ ಅಂಗವಾಗಿ ದೇಗುಲದಲ್ಲಿ ಮೇ 1ರಿಂದ ಧಾರ್ಮಿಕ ಕಾರ್ಯಕ್ರಮ ಆರಂಭವಾಗಲಿದೆ. ಶ್ರೀ ಗಣಪತಿ ಪೂಜೆ, ನಾಂದಿ, ಪುಣ್ಯಾಹ, ಶಾಂತಿ ಹೋಮ, ಬಿಂಬಶುದ್ಧಿ, ಜಲಾಧಿವಾಸ ಕಾರ್ಯಕ್ರಮ ನಡೆಯಲಿದೆ. ಮೇ 2ರಂದು ಕಲಶ ಸ್ಥಾಪನೆ, ನವಗ್ರಹ ಹೋಮ, ಆಧಿವಾಸ ಹೋಮ, ಸಂಜೆ ಪ್ರಸಾದಾಧಿವಾಸ, ಪಿಂಡಿಕಾಶುದ್ಧಿ, ರತ್ನಾನ್ಯಾಸ ಕಾರ್ಯಕ್ರಮ ನಡೆಯಲಿದೆ. ಮೇ 3ರಂದು ಪ್ರತಿಷ್ಠಾಂಗ ಹೋಮ, ರುದ್ರಹೋಮ ಜಗದ್ಗುರುಗಳ ಉಪಸ್ಥಿತಿಯಲ್ಲಿ ನಡೆಯಲಿದೆ. ನಂತರ ಶ್ರೀಗಳಿಂದ ಆಶೀರ್ವಚನ, ಭಿಕ್ಷಾವಂದನೆ, ಫಲಮಂತ್ರಾಕ್ಷತೆ ನಡೆಯಲಿದೆ. ಸಂಜೆ ಹೊನ್ನವಳ್ಳಿ ಶ್ರೀ ವೆಂಕಟೇಶ್ವರ ಯಕ್ಷಗಾನ ಕಲಾ ಸಂಘದಿಂದ ಯಕ್ಷಗಾನ ತಾಳಮದ್ದಲೆ ನಡೆಯಲಿದೆ ಎಂದು ಸಮಿತಿಯ ತಲಗಾರು ಆನಂದರಾವ್ ಮತ್ತು ದಿವೀರ್ ಮಲ್ನಾಡ್ ತಿಳಿಸಿದ್ದಾರೆ. ಅಡ್ಡಗದ್ದೆಯಲ್ಲಿ ಮಧ್ಯಾಹ್ನ ವಾಟ್ಕುಡಿಗೆ ಸುನಿಲ್ ಎಂಬುವವರ ಕಾರು ತೆಂಗಿನ ಮರಕ್ಕೆ ಗುದ್ದಿದ ಪರಿಣಾಮ ಕಾರು ನುಜ್ಜುಗುಜ್ಜಾಗಿದ್ದು, ಕಾರಿನಲ್ಲಿದ್ದ ಮೂವರಿಗೆ ತೀವ್ರ ಗಾಯವಾಗಿದ್ದು, ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.